ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಸ್ಯಾಟರ್ಡೆ. ನಾನು ಮೊನ್ನೆನೇ ಹೇಳಿದ್ದೆ, ನಿಮಗೆ ನೆನಪಿದೆಯಾ? ಫ್ರೈಡೇ ಅಥವಾ ಸ್ಯಾಟರ್ಡೆ ಮಸಾಲೆಯಲ್ಲಿ ಟೊಮೊಟೊ ಬಾತ್ ಮಾಡಿಬಿಡೋಣ ಅಂತ ಹೇಳಿ. ಬಟ್ ಫ್ರೈಡೇ ನನಗೆ ಸ್ವಲ್ಪ ಹೊಸಕೋಟೆಗೆ ಹೋಗಿದ್ದಿದ್ದರಿಂದ ಕೆಲಸ ಮಾಡೋಕ್ಕಾಗಿರಲಿಲ್ಲ. ಅಂದರೆ ಬ್ರೇಕ್ಫಾಸ್ಟು ಪರ್ಯಂತ್ಗೆ ಹೋಟೆಲಿಂದ <laughs> ತರಿಸಿದ್ದೆ, ಇಡ್ಲಿ ಸಾಂಬಾರು. ಸೊ ನಾನು ಹಸ್ಬೆಂಡ್ ಇಬ್ಬರೂ ಆನ್ the way ಹೋಗ್ಬೇಕಾದ್ರೇ ತಿನ್ಕೊಂಡ್ವಿ. ಅದಾದಮೇಲೆ ಅವರು ನನ್ನನ್ನು ಡ್ರಾಪ್ ಮಾಡಿ ಅವರು ಆಫೀಸ್ಗೆ ಹೊರಟರು. ಈವ್ನಿಂಗ್ ನಾನು ಬರಬೇಕಾದ್ರೆ ಅವರು ಬರೋ ಟೈಮ್ ಆಯಿತು ಅಂತ ಹೇಳಿ ಫೈನಲಿ ಅವ್ರ ಜೊತೆನೇ ಮನೆಗೆ ಬಂದೆ. ಸೊ ಏನೂ ವಿಡಿಯೋ ಮಾಡಲಿಲ್ಲ ನಾನು. ಇದು ಸ್ಯಾಟರ್ಡೆ ಮಾರ್ನಿಂಗಿಂದ ಒಂದು ಆಫ್ಟರ್ನೂನ್ ನನ್ನ ರೊಟೀನ್ ಹೇಗಿರುತ್ತೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಪರ್ಯಂತಿಗೆ ರಜಾ ಬೇರೆ ಇದೆ. ಸೊ ಹೇಗಿರುತ್ತೆ ನಮ್ಮ ಒಂದು ಸ್ಯಾಟರ್ಡೇಸ್ ಅನ್ನೋದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಡೆಫಿನೆಟ್ಲಿ ಮನೇಲಿ ಪೂಜೆ ಅಂತೂ ಕಂಪಲ್ಸರಿ ಮಾಡಲೇಬೇಕು. ಯಾಕೆ ಅಂತಂದರೆ ವಾರ ಪೂರ್ತಿ ನಿಮಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಸ್ಯಾಟರ್ಡೆ ಒಂದು ದಿನ ನೀವು ಪೂಜೆ ಮಾಡಿದರೆ ಆ ವಾರ ಪೂರ್ತಿ ನೀವು ಪೂಜೆ ಮಾಡುವ ಸಿಕ್ ಸಿಗುವಂತಹ ಫಲ ಆ ಶನಿವಾರ ನೀವು ಪೂಜೆ ಮಾಡೋದ್ರಿಂದ ಆ ಒಂದು ದಿನಕ್ಕೆ ಸಿಗುತ್ತೆ ಅಂತ ಹೇಳಬಹುದು. ಸೊ ಎಲ್ಲರೂ ಅಷ್ಟೇ, ಸ್ಯಾಟರ್ಡೆ ಎಷ್ಟೇ ಕಷ್ಟಗಳು ಬರಲಿ ಅದನ್ನೆಲ್ಲ ಮೆಟ್ಟು ನಿಂತು ಪೂಜೆಯನ್ನು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬೆಳಗ್ಗೆನೇ ಟೊಮೊಟೊ ಬಾತು, ನನ್ನ ಮಗ ರೆಡಿಯಾಗಿ ಅಮ್ಮ ಹಾಕ್ಕೊಡಮ್ಮ ಅಂತ ಬಂದ. ಸರಿ, ಟೊಮೊಟೊ ಬಾತ್ ಜೊತೆಗೆ ಚಟ್ನಿ ಏನಾದರೂ ಮಾಡೋಣ ಅಂತ ಕೇಳಿದೆ. ಅದಕ್ಕೆ ನಮ್ಮ ಯಜಮಾನ್ರು ಬೇರೆ ಬೋಂಡ ಮಾಡಿಬಿಡು ಅಂತ ಹೇಳಿ ಹೇಳಿದ್ರು. ಸರಿ, ವಡೆ ಹಿಟ್ಟು ಸ್ವಲ್ಪ ಇತ್ತು, ಒಂದು ಒಂದು ಐದೇನೋ ಆಗಿತ್ತು ಅಷ್ಟೇನೆ. ಇನ್ನು ಮಿಕ್ಕಿದ್ದೆಲ್ಲನೂ ಬೋಂಡನೇ ಮಾಡಿಬಿಡೋಣ ಅಂತ ಹೇಳಿ ಬೋಂಡ ಹಿಟ್ಟನ್ನು ಕಲಸಿ ಇದ್ರ ಇದರಲ್ಲಿ ಇವತ್ತು ಸಮಥಿಂಗ್ ಡಿಫ್ರೆಂಟ್ ಅನ್ನೋ ಥರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸಹ ಹಾಕಿದ್ದೀನಿ ಕಡಲೆ ಹಿಟ್ಟು ಜೊತೆಗೆ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಅದು ಬೇರೆ ಆಚೆಗಡೆ ಈಗ ವೆದರ್ ಒಂದು ರೀತಿ ಚಿಲ್ಲಾಗಿರೋದಕ್ಕೆ ಈ ಥರ ಬಿಸಿ ಬಿಸಿ ಮಾಡಿಕೊಡ್ತಾ ಇದ್ದರೆ ತಿನ್ನೋಕ್ಕೆ ಎಷ್ಟು ಚೆಂದ ಇರುತ್ತೆ ಗೊತ್ತಾ. ಬಟ್ ಹೆಣ್ಮಕ್ಳಿಗೆ ಆ ಥರ ಪುಣ್ಯ ಇಲ್ಲ ಬಿಡಿ, ಎಲ್ಲ ಮಾಡಾದಮೇಲೆ ಬಂದು ಕೂತ್ಕೊಂಡು ತಿನ್ನಬೇಕು. ಸೊ ಯಾರೆಲ್ಲ ಇದನ್ನು ಅಗ್ರಿ ಮಾಡ್ತೀರಾ ಕಮೆಂಟ್ ಮಾಡಿ. ನಿಜವಾಗ್ಲೂ ಏಂತಕ್ಕೆ ಹೆಣ್ಮಕ್ಳು ಹೋಟೆಲ್ಗೆ ಹೋಗೋಕ್ಕೆ ಇಷ್ಟಪಡ್ತಾರೆ ಅಂತಂದರೆ, ಹೋಟೆಲಲ್ಲಿ ಒಂದೇ ಕಡೆ ನಮ್ಮನ್ನು ಕೂರಿಸಿ ಅವರು ಬಿಸಿ ಬಿಸಿಯಾಗಿ ತೊಗೊಂಬಂದು ಬಡಿಸೋದು. ಸೊ ಇನ್ನು ಫಂಕ್ಷನ್ಸ್ಗಳಲ್ಲಿ ಹೋದರೆ ಅದೇನಾದರೂ ರಿಲೇಟಿವ್ ಫಂಕ್ಷನ್ಸ್ ಆದರೆ ನಾವೇ ಹೋಗಿ ಮಾಡಬೇಕು. ಇನ್ನು ಸ್ಟ್ರೇಂಜರ್ಸ್ ಫಂಕ್ಷನ್ಸ್ಗೆ ಹೋದರೆ ಕೇಳೋಕ್ಕೂ ಮುಜುಗರ, ಹಾಕಿಸ್ಕೊಳ್ಳೋಕ್ಕೂ ಮುಜುಗರ, ಹಾಗಿರುತ್ತೆ. ಬಟ್ ಹೋಟೆಲಲ್ಲಿ ನಾವು ದುಡ್ಡು ಕೊಡ್ತೀವಲ್ವ, ಒಂದು ರೀತಿ ಧೈರ್ಯವಾಗಿ ಕೇಳಬಹುದು, ನಮ್ಗೆ ಏನು ಬೇಕೋ ಅದನ್ನು ಹಾಕಿಸ್ಕೋಬೋದು, ತರಿಸ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯೂಶ್ವಲಿ ನಾವು ಹೋದರೆ ಈ ಸರ್ವಿಂಗ್ ಸ್ಪೇಸ್ ಇರುತ್ತಲ್ಲ, ಸರ್ವಿಂಗ್ ಹಾಲ್ಗೆ ಹೋಗ್ಬಿಡ್ತೀವಿ. ಲೈಕ್ ಸೆಲ್ಫ್ ಸರ್ವಿಸ್ ಅಂದರೆ ನಾವೇ ಹೋಗ್ಬೇಕೆದ್ದು. ಇದೊಂದು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಇರುತ್ತೆ, ಒಂದು ಐವತ್ತು ರೂಪಾಯಿ. ಆರಾಮ್ಸೆ ಹೋಗಿ ಆ ಫ್ಯಾಮಿಲಿ ಫುಲ್ ಎಲ್ಲ ಕೂತ್ಕೊಂಡು ಊಟ ಮಾಡ್ಕೊಂಬರ್ಬೋದು, ಚೆನ್ನಾಗಿರುತ್ತೆ. ಸೊ ಫಸ್ಟ್ ಬ್ಯಾಚಲ್ಲಿ ಬೋಂಡಗಳನ್ನು ಕರೆದು ಸ್ವಲ್ಪ ಅಕ್ಕೋರ್ಗೂ ಕೊಟ್ಟು ಕಳಿಸ್ದೆ. ಅದಾದಮೇಲೆ ಈಗ ನಮಗೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಪರ್ಯಂತ ಮನೇಲಿದ್ದರೆ ಅವರು ಎಷ್ಟು ಬ್ಯುಸಿಯಾಗಿಬಿಡ್ತಾರೆ ಅಂದರೆ ಅವರಿಬ್ಬರು ಫೈಟಿಂಗ್ ಆಡೋದೇ ಒಂದು ದೊಡ್ಡ ಕೆಲಸ ಅವರಿಗೆ. ನನಗೆ ಆಂಟಿ ಆಂಟಿ ಬೇರೆ ಬೇಗ ಬರ್ತೀನಮ್ಮ ಅಂತ ಹೇಳಿದರು, ಯಾಕಂದ್ರೆ ಸ್ಯಾಟರ್ಡೆ ಅಲ್ವಾ, ಅವ್ರಿಗೂ ಮನೇಲಿ ಮಕ್ಕಳೆಲ್ಲ ಇರ್ತಾರೆ ಅಂತ ಹೇಳಿ, ಸರಿ ಆಂಟಿ ನೀವು ಬನ್ನಿ ಅಂತ. ಆಂಟಿ ಪಾತ್ರೆ ತೊಗೊಂಡೋಗಿದ್ದಾರೋ ಇಲ್ಲೋ ಮೇಲ್ಗಡೆ, ಇವರಿಬ್ಬರದು ಮನೇಲೆಲ್ಲ ಗಿಜಿ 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 ಅಂತ. ನಾನು ಬೋಂಡ ಮಾಡ್ಕೊಂಡು ಆ್ಯಕ್ಚುಲಿ ವಿತೌಟ್ ವಾಯ್ಸೇ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಮನೇಲಿ ಇವರಿಬ್ಬರು ಇದ್ದಾರಲ್ವಾ, ಹೆವೀ ನಾಯ್ಸ್ ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೂ ಕಾಲ್ಸ್ ಎಲ್ಲ ಬರ್ತಾಯಿತ್ತು. ಸರಿ ಯಾಕೆ ಸುಮ್ಮನೆ ಬೇಡ, ಪ್ರೈವೇಸಿ ಇದಾಗತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಗೈಸ್ ರಿಯಲಿ ಹೇಳ್ತೀನಿ, ಹೆಣ್ಮಕ್ಳಿಗೆ ಈ ಥರ ಎಲ್ಲ ಕೆಲಸ ಮಾಡಿ ತಿನ್ನಬೇಕು ಅಂತ ಯಾರಪ್ಪ ಬರೆದ್ರು ಅಂತ ಅನಿಸುತ್ತೆ ಕೆಲವೊಂದು ಸಾರಿ. ಬಿಸಿ ಬಿಸಿ, ಯಾಕಂದರೆ ನಮ್ಮ ಯಜಮಾನ್ರಿಗೂ ಅಡುಗೆ ಮಾಡೋಕ್ಕೆ ಬರೋದಿಲ್ಲ, ಟೀ ಒಂದು ಮಾಡಿಕೊಡ್ತಾರೆ, ಆಮೇಲೆ ಬೆಂಡೆಕೊ ಬೆಂಡೆಕಾಯಿ ಗೊಜ್ಜು ಮಾಡ್ತಾರೆ, ಬಟ್ ಅಷ್ಟೂ ಚೆನ್ನಾಗೇನು ಮಾಡೋಕ್ಕೆ ಬರೋಲ್ಲ, ಒಂದು ಲೆವೆಲ್ಗೆ ಓಕೆ. ಹುಷಾರಿಲ್ಲದೆ ಇರುವಾಗ ಪೇಷಂಟ್ಸ್ಗಳು ತಿಂತೀವಲ್ಲ, ಪೇಷಂಟ್ ತಿನ್ನೋ ಥರ ಊಟ ಮಾಡ್ಬೋದು ಅಷ್ಟೇ ಅವರು. ಇನ್ನು ಬೇರೆ ಯಾವುದು ಅಡುಗೆ ಬರೋಲ್ಲ. ಈ ನಡುವೆ ಸ್ವಲ್ಪ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿಕೊಂಡು ರೈಸಿಗೊಂದು ಇಡ್ತಾರೆ, ಅಂದರೆ ರೈಸ್ ಕುಕ್ಕರ್ಗೆ ಇಡ್ತೀವಲ್ಲ, ಅದು ಸಹ ಬರ್ತಾ ಇರಲಿಲ್ಲ ನಮ್ಮ ಯಜಮಾನ್ರಿಗೆ. ಸೊ ರೀಸೆಂಟಾಗಿ ಒಂದು ಸ್ವಲ್ಪ ಬ್ಯಾಕ್ ದಿನಗಳಲ್ಲಿ ಕಲಿಸಿದ್ದೀನಿ, because ನಾ ಹೇಳಿದ್ನಲ್ಲ ಹಾಸ್ಪಿಟಲ್ಗೆಲ್ಲ ಹೋಗಬೇಕು, ಬೈ ಚಾನ್ಸ್ ಹೋಗೋ ಥರ ಆದರೆ ಕಷ್ಟ ಆಗುತ್ತೆ ಇವರಿಗೆ ಅಂತ ಹೇಳಿ. ಸೊ ರೈಸ್ ಆದರೂ ಇಡೋದು ಕಲ್ತ್ಕೊಂಡ್ರೆ ಸ್ವಲ್ಪ ನಾನು ಲೈಕ್ ಹಾಸ್ಪಿಟಲಿಂದ ಬಂದಾಗ ರೆಸ್ಟ್ ಬೇಕು ಅಂತ ಅಂದಾಗ, ರೀ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಬಿಡು ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಅಂದರೆ ರೈಸ್ಗಾದರೂ ಇಡೋಕ್ಕೆ ಗೊತ್ತಿರಬೇಕಲ್ವಾ, ಹಾಗಾಗಿ ಕಲಿಸ್ಕೊಡ್ತಾ ಇದ್ದೆ. ಸೊ ಇನ್ನು ಟೊಮೊಟೊ ಬಾತು ಮತ್ತು ಅದ್ರ ಜೊತೆಗೆ ಬಿಸಿ ಬಿಸಿ ಬೋಂಡಾ ವಡೆ ತಿಂತಾ ಇದ್ದೀವಿ ಊಟನ. ಸೊ ಬನ್ನಿ ಗೈಸ್ ಊಟ ಮಾಡೋಣ. ಎಷ್ಟೊಂದು ಜನ ನನ್ನ ವೀಡಿಯೋ ನೋಡಿಬಿಟ್ಟು ನನ್ನ ಊರಲ್ಲೇ, ಆಮೇಲೆ ಎಲ್ಲಾದರೂ ನಾವು ಹೋಗ್ತೀವಲ್ಲ ವಿಸಿಟ್ ಮಾಡೋಕ್ಕೆ ಬೇರೆ ಕಡೆ ಎಲ್ಲ, ಆವಾಗೂ ಅಷ್ಟೇ ಎಷ್ಟೊಂದು ಜನ ಹೇಳ್ತಾರೆ, ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದು, ಅಕ್ಕ ನೀವು ಮಾಡ್ತೀರಲ್ಲ ರೆಸಿಪೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ತಟ್ಟೆ ನೋಡೋಕ್ಕೆ ಒಂಥರ ಖುಷಿಯಾಗತ್ತೆ, ಎಷ್ಟು ಪ್ರೆಸೆಂಟಾಗಿರ್ತೀರಾ, ತುಂಬ ಪಾಸಿಟಿವ್ ಆಗಿರ್ತೀರಾ ಅಂತ ಇವೆಲ್ಲ ಕೇಳ್ತಾ ಇದ್ದರೆ ನನ್ನ ಜನ್ಮ ಸಾರ್ಥಕ ಆಯಿತು ಅನಿಸುತ್ತೆ ಗೈಸ್ ನಿಜವಾಗ್ಲೂ. ನೆಗೆಟಿವ್ ಕಮೆಂಟ್ಸ್ ಎಷ್ಟೇ ಬರ್ಬೋದು, ಬಟ್ ಈ ಥರ ಒಂದು ಪಾಸಿಟಿವ್ ಎನರ್ಜಿ ಕೊಟ್ಟು ನಮ್ಮನ್ನು ಮಾತಾಡ್ಸೋದಿದೆಯಲ್ಲ, ಸೀರಿಯಸ್ಲಿ ಹ್ಯಾಟ್ಸ್ ಆಫ್. ಇನ್ನು ಕೆಲವರು ಗೊತ್ತು ಅವರು ನೋಡ್ತಾ ಇರ್ತಾರೆ ಕದ್ದು ಕದ್ದು ಕದ್ದು, ಬಟ್ ಬಂದು ಮಾತಾಡ್ಸೋದಿಲ್ಲ. What is their problem ಅಂತ ನಂಗೆ ಗೊತ್ತಿಲ್ಲ. ಬಟ್ ಎಷ್ಟೊಂದು ಜನ ನಾನು ನೋಡಿದ್ದೀನಿ, ಒಬ್ಬರು ಇಬ್ಬರು ಅಂತಲ್ಲ, ಕೆಲವೊಬ್ಬರು ಬಾಯಿ ತುಂಬ ಓಡ್ ಬಂದು ಮಾತಾಡಿಸ್ತಾರೆ, ಅಕ್ಕ ನೀವು ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಅವ್ರ ಭಾಗ್ಯ ಅಲ್ವಾ ಅಂತ ಖುಷಿಯಾಗತ್ತೆ. ಅವಾಗ ಮಾ ನಾನು ಹೌದು ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನೂ ಮಾತಾಡಿಸ್ತಾ ಇರ್ತೀನಿ. ಬಟ್ ಇನ್ನು ಕೆಲವರು ಕದ್ದು ಕದ್ದು ನೋಡ್ತಾ ಇರ್ತಾರೆ, ಅವ್ರಿಗೊಂಥರ ಮುಜುಗರ ಅನಿಸುತ್ತೆ ಬಂದು ಮಾತಾಡ್ಸಿದ್ರೆ, ನಾನು ಹೆಂಗೆ ರಿಯಾಕ್ಟ್ ಆಗ್ತೀನಿ ಅದೆಲ್ಲನೂ. ಬಟ್ ಆ ಥರ ಎಲ್ಲ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ವೀಡಿಯೋದಲ್ಲಿ ಹೇಗೆ ಎಷ್ಟು ಡೌನ್ ಟು ಹರ್ತ್ ಇರ್ತೀನೋ ಸೊ ಅದೇ ಥರನೇ ಇರ್ತೀನಿ. ನೀವು ಎಷ್ಟು ಚಂದ ನನ್ನನ್ನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀರೋ ನಾನು ಅದಕ್ಕಿಂತ ಜಾಸ್ತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ. ಸೊ ನನಗೆ ಮುಂದೊಂದು ಹಿಂದೊಂದು ಮಾತಾಡೋಕ್ಕೆ ನಿಜವಾಗ್ಲೂ ಬರಲ್ಲ. ಕೆಲವೊಬ್ಬರು ಹೇಗೆ ಅಂತಂದರೆ ವಿಡಿಯೋದಲ್ಲೆಲ್ಲ ತುಂಬ ನೈಸಾಗಿ ಮಾತಾಡ್ತಾರೆ, ಬಟ್ ಬ್ಯಾಕ್ ಸೈಡ್ಗೆ ಹೋದಾಗಲೇ ಅವರ ನಿಜವಾದ ಯೋಗ್ಯತೆ ಬಣ್ಣಗಳು ಗೊತ್ತಾಗೋದು. ಇದನ್ನು ಮೇನಾಗಿ ಕೆಲವೊಬ್ಬರು ಯೂಟ್ಯೂಬರ್ಸ್ಗೆ ಪರ್ಟಿಕ್ಯುಲರಾಗಿ ಹೇಳ್ತಾ ಇರೋದು. ಜಸ್ಟು ಕ್ಯಾಮ್ರಾ ಆನ್ ಆಗಿದ ತಕ್ಷಣವೇ ಹೆವಿ ನಾಟಕ ಮಾಡ್ಕೊಂಡು ಜೀವನ ಮಾಡ್ತಾರೆ. ಇವಾಗ ಬಿಗ್ ಬಾಸಲ್ಲಿ ಅಟ್ ಪ್ರೆಸೆಂಟ್ ನಡೀತಾ ಇರೋ ಸಿಚುವೇಶನ್ ಬಕೀಟ್ ಬಕೀಟ್ ಅಂತ ಕೆಲವೊಬ್ಬರು ಯೂಟ್ಯೂಬರ್ಗಳು, ಅಂದರೆ ಇವಾಗ ಒಬ್ಬರು ದೊಡ್ಡ ಯೂಟ್ಯೂಬರ್ ಅಂತ ಅಂದ್ಕೊಳ್ಳಿ, ಸೊ ಅವ್ರಿಗೆ ಬಕೆಟ್ ಹಿಡಿದ್ರೆ ನಾವು ಬೆಳೆದು ಬಿಡ್ತೀವಿ, ಅವ್ರ ವಿರುದ್ಧ ಆಪೋಸಿಟಲ್ಲಿ ನಿಂತ್ಕೊಂಡ್ರೆ ಅಯ್ಯೋ ಚಾನಲ್ ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡು ಬಕೆಟ್ ಹಿಡ್ಕೊಂಡೆ ಕೆಲವೊಬ್ಬರು ಜೀವನ ಮಾಡ್ತಾ ಇದ್ದಾರೆ. ಆ ಬಕೆಟ್ಗಳಿಗೆ ಸಿಂಟ್ಯಾಕ್ಸ್ ಅಂದರೂ ತಪ್ಪೆ, ಬಕೆಟ್ ಅಂದರೆ ಸ್ವಲ್ಪ ಚಿಕ್ಕ ವರ್ಡ್ ಆಗುತ್ತೆ. ತುಂಬ ಜನ ನಾನು ನೋಡಿದ್ದೀನಿ ಯೂಟ್ಯೂಬಲ್ಲೇ, ಒಂದು ಒಂದು ಇಬ್ಬರು ಮೂರು ಜನ ನನಗೆ ಸಜೆಸ್ಟ್ ಆಗಿರೋದನ್ನು ನಾನು ನೋಡಿದ್ದೀನಿ. ಸೊ ಅವ್ರು ಹೇಳೋ ಪ್ರಕಾರ ಅವರೇ ಒಳ್ಳೆಯವರು, ಇವರೇ ಒಳ್ಳೆಯವರು ಅಂತ ಎಷ್ಟು ದಿನ ಅಂತ ಬಕೆಟ್ ಹಿಡ್ಕೊಂಡು ಜೀವನ ಮಾಡ್ತೀರಾ ಹೇಳಿ? ನಿಮ್ಮದೇ ಆದಂತಹ ಸ್ವಂತ ಬುದ್ಧಿಯಲ್ಲಿ ಯೋಚನೆ ಮಾಡಿ, ಓಕೆ? ಈಗ ಒಂದು ಪಾಸಿಟಿವ್ ವ್ಯಕ್ತಿ ಅಥವಾ ತುಂಬ ಮೋಟಿವೇಟ್ ಮಾಡೋ ವ್ಯಕ್ತಿಯನ್ನು ನೀವು ನೋಡಿ ಹೊಗಳೋದು ಹೇಗಿದೆ, ನಾಟಕ ಮಾಡಿಕೊಂಡು ಮುಂದೆ ಒಂದು ಹಿಂದೆ ಒಂದು ಮುಖವಾಡ ಹಾಕ್ಕೊಂಡು ಅಸಹ್ಯವಾಗಿರುವ ಮಾತುಗಳು ಮಾತುಗಳನ್ನು ಮಾತಾಡೋದಾಗಿರಲಿ, ಒಬ್ಬರನ್ನ ಹೀಯಾಳಿಸಿ ಮಾತಾಡೋದಾಗಿರಲಿ, ಆಮೇಲೆ ನಮ್ಮ ಹತ್ರ ಇದೆ ಅಂತ ತೋರ್ಪಡಿಸ್ಕೊಂಡು ಮಾತಾಡೋದಾಗಲಿ, ಈ ಥರ ಜನಗಳಿಗೆ ಇಂಥ ಯೂಟ್ಯೂಬ್ಗಳು ಯೂಟ್ಯೂಬರ್ಗಳು ಹೋಗಿ ಬಕೀಟ್ ಹಿಡಿದು ಜೀವನ ಮಾಡ್ತಾರಲ್ಲ, ಥೂ ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು ನಿಮಗೆ. ಬಿಟ್ಬಿಡಿ, ನಿಮ್ಗೆ ಅನ್ಸುತ್ತಾ ರಾಂಗ್ ಅಂತ ಓಪನ್ ಆಗಿ ಬಾಯ್ ಬಿಟ್ಟು ಓಪನ್ ಅಪ್ ಆಗಿ, ಬಿಗ್ ಬಾಸಲ್ಲಿ ಅಷ್ಟಿಲ್ಲದೆ ಈಗ ಓಪನ್ ಅಪ್ ಆಗಿ ಓಪನ್ ಆಗಿ ಜೀವನದಲ್ಲೂ ಅಷ್ಟೇ. ಸೊ ಒಬ್ರಿಗೆ ತಪ್ಪು ಅಂತ ಕಂಡಿಡಿದ ಮೇಲೆ ಅದನ್ನು ರೈಸ್ ಮಾಡಿ ಮಾತಾಡೋ ಶಕ್ತಿ ನಮ್ಮಲ್ಲಿ ಇರಬೇಕು. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಸಿಸ್ಟರ್ ನಿಮ್ಮ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ಅಂತ. ಸಿಸ್, ನಾನು ಹೇಳ್ತೀನಿ, ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ಧೈರ್ಯ ತುಂಬ ಜಾಸ್ತಿ ಇರಬೇಕು, ಓಕೆ? ಒಂದು ನ್ಯಾಯದ ಪರ ನಿಲ್ತೀವಿ ಅನ್ನೋದಕ್ಕೂ ಗಟ್ಸ್ಬೇಕು, ಧೈರ್ಯ ಬೇಕು. ಎಲ್ಲರೂ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ನನಗೆ ಇಷ್ಟು ಜನರ ಪ್ರೀತಿ ಸಿಕ್ಕಿರೋದು. ಯಾಕೆ ನಾನು ತಪ್ಪು ಅಂತ ಕಂಡಿಡಿದಾಗ ಅದಕ್ಕೆ ವಾಪಸ್ ನಾನು ರಿಯಾಕ್ಟ್ ಆಗ್ತೀನಿ, ಅದಕ್ಕೆ ಸ ಸತ್ಯ ಸತ್ಯಾಂಶತೆಗಳು ಏನು ಅಂತ ತಿಳ್ಕೊಂಡು ಯಾರ ಪರವಾಗಿ ನಿನ್ ನಿಲ್ಲಬೇಕು ಅನ್ನೋದನ್ನು ಯೋಚನೆ ಮಾಡ್ತೀನಿ. ಓ ಇವರು ದೊಡ್ಡ ಯೂಟ್ಯೂಬರು, ಇವ್ರ ಪರವಾಗಿ ನಿಂತ್ಬಿಟ್ರೆ ನಂಗೆ ಒಳ್ಳೇದಾಗತ್ತೆ, ಆ ಥರ ಅಂತೂ ನನಗೆ ಏನು ಸೆಲ್ಫಿಶ್ ಆಗಿ ಯೋಚನೆ ಮಾಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಈ ಒಂದು ಕ್ಯಾರೆಕ್ಟರ್ನ ನೋಡಿನೇ ಎಷ್ಟೋ ಜನ ಇಷ್ಟಪಡೋದು. So thank you so much. ಯಾಕೆ ಮಾತು ಹೇಳ್ತಾ ಇದ್ದೀನಿ ಇವತ್ತು ಅಂತ ಅಂದರೆ, ಮೊನ್ನೆ ಒಂದು ವಿಡಿಯೋ ಹಾಕಿದ ಮೇಲೆ ಅದರ ಒಂದು ಪ್ರಭಾವ ಕೆಲವೊಬ್ಬರು ಚೇಳಗಳು ಬಕೆಟ್ಗಳು ಬಂದಿದ್ದರು. ಬಟ್ ನಾನು ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಬೇವರ್ಸಿಗಳು ಅಂದರೆ ತಪ್ಪಾಗಲ್ಲ, ಕಚ್ಡಾಗಳು ಅಂದರೆ ತಪ್ಪಾಗಲ್ಲ, ಅವರಿಗೆ ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಸೊ ಇದು ಫ್ಯಾಮಿಲಿ ವಿಡಿಯೋ, ಸೊ ನಮ್ಮ ಫ್ಯಾಮಿಲಿದೇನಿದೆಯೋ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನು ಊಟ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಈ ಗೈಸ್, ಪೀರಿಯಡ್ಸ್ ಎಲ್ಲ ಆದಮೇಲೆ ನಮಗೆ ಸ್ವಲ್ಪ ಸ್ವಲ್ಪ ವೈಟ್ ಬ್ಲೀಡಿಂಗ್ ಅಂತ ಹೋಗ್ತಾ ಇರುತ್ತೆ ಗೊತ್ತಾ? ಯೂಶ್ವಲಿ ಹೆಣ್ಮಕ್ಳಿಗೆ ಎಲ್ರಿಗೂ ಈ ಥರ ಪ್ರಾಬ್ಲಮ್ ಇರುತ್ತೆ. ಸೊ ಪೀರಿಯಡ್ಸ್ ಆಗಿದ್ದ ನೆಕ್ಸ್ಟ್ ಡೇ ನಮಗೆ ಸ್ವಲ್ಪ white bleeding, white white discharge, ಬಿಳಿ ಬಟ್ಟೆ ಅಂತ ಏನು ಕರಿತೀವಿ ಅದು ಹೋಗುತ್ತೆ. ಸೊ ಅದು ಹೋಗದೆ ಇರೋ ಥರ ಏನು ಮಾಡಬಹುದು ಅಂತ ಅಂದರೆ, ಅದಕ್ಕೆ ಇವತ್ತು ನಾನು ಕಬ್ಬಿನ ಹಾಲು ಬರುತ್ತಲ್ವ, ಸೊ ಕಬ್ಬಿನ ಹಾಲನ್ನ ಕುಡಿಯೋದ್ರಿಂದ ನಿಮಗೆ ವೈಟ್ ಡಿಸ್ಚಾರ್ಜ್ ಏನು ಆಗ್ತಾ ಇರುತ್ತಲ್ಲ ಅದು ಕಡ ಕಡಿಮೆ ಆಗುತ್ತೆ. ಸೊ ವೈಟ್ ಡಿಸ್ಚಾರ್ಜ್ ಯಾಕಾಗುತ್ತೆ ಅಂತಂದರೆ, ಪೀರಿಯಡ್ಸ್ ಆಗಿದ್ದ ನೆಕ್ಸ್ಟು ಒಂದು ಟೂ ಟು ಫೋರ್ ಡೇಸಲ್ಲಿ ವೈಟ್ ಡಿಸ್ಚಾರ್ಜ್ ಕಂಪಲ್ಸರಿ ಎಲ್ಲ ಹೆಣ್ಮಕ್ಳಲ್ಲೂ ಆಗುತ್ತೆ. ಆಗಿಲ್ಲ ಅಂದರೆ ಚೆಕಪ್ ಮಾಡಿಸ್ಕೊಳ್ಳಿ ಡಾಕ್ಟ್ರ್ ಹತ್ರ. ಸೊ ವೈಟ್ ಬ್ಲೀಡಿಂಗ್ ಅದು ಜಾಸ್ತಿ ಆಗ್ತಾದೆ ಅಂತ ಅಂದಾಗ ಈ ಥರ ಕಬ್ಬಿನ ಹಾಲನ್ನ ಕುಡಿಯೋದ್ರಿಂದ ನಿಮಗೆ ವೈಟ್ ಡಿಸ್ಚಾರ್ಜ್ ಅನ್ನೋದು ಕಡಿಮೆ ಆಗುತ್ತೆ, ಓಕೆನಾ? ಮೇ ಬಿ ಈ ಟಿಪ್ ನಿಮ್ಮೆಲ್ರಿಗೂ ಯೂಸ್ ಆಗ್ಬೋದು. ಸೊ ತಂದಿದ್ದರು, ಅದನ್ನು ಕುಡಿತಾ ಇದ್ದೆ. ಆಮೇಲೆ ಕ್ಲೀನಿಂಗ್ ಅಂತೂ ಗೈಸ್ ಆಂಟಿ ಬಂದು ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದರು. ಬಟ್ ಪರ್ಯಂತ ಮನೇಲಿರೋದ್ರಿಂದ ಅದನ್ನೆಲ್ಲ ಡಬಲ್ ಡಬಲ್ ಸತಿ ಸಾಯಂಕಾಲ ನಾನೂ ಒಂದು ಸತಿ ಕ್ಲೀನ್ ಮಾಡೋ ಥರ ಆಯಿತು. ಬಟ್ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು it's just happy moment ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ಒಂದು ಸ್ಮಾಲ್ ವೀಡಿಯೋ. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Lots of love.